ಇಮ್ಯಾಜಿನ್ ನಾನು ನಿಮಗೆ ಒಂದು 20 ರುಪೀಸ್ ಪಾನಿಪುರಿ ಕೊಡ್ತೀನಿ, ಮತ್ತೆ ಇಮ್ಯಾಜಿನ್ ನಾನು ನಿಮಗೆ ಒಂದು 500 ರುಪೀಸ್ ಪಾನಿಪುರಿ ಕೊಡ್ತೀನಿ. ಇದರಲ್ಲಿ ಯಾವ್ದು ಚೆನ್ನಾಗಿರುತ್ತೆ? This is something we should think about ಅಲ್ವಾ? ಇವತ್ತು ನಾವು ಸ್ಟ್ರೀಟ್ ಫುಡ್ ಮತ್ತೆ ಲಕ್ಸುರಿ ಫುಡ್ ನ ಕಂಪೇರ್ ಮಾಡ್ತಾ ಇದೀವಿ. ರೋಡಲ್ಲಿ ಸಿಗುವಂತ ಸ್ಟ್ರೀಟ್ ಫುಡ್ ಚೆನ್ನಾಗಿದೆಯಾ, ಇಲ್ಲ 5 ಸ್ಟಾರ್ ಹೋಟೆಲ್ ಅಲ್ಲಿ ಸಿಗುವಂತ 5 ಸ್ಟಾರ್ ಊಟ ಚೆನ್ನಾಗಿದೆಯಾ? ಇದರಲ್ಲಿ ಯಾವ್ದು ತುಂಬಾ ಚೆನ್ನಾಗಿರುತ್ತೆ ಅಂತ ಟೆಸ್ಟ್ ಮಾಡೋಣ ಬನ್ನಿ. ಈ ಟೆಸ್ಟ್ ನ ಮಾಡೋದಕ್ಕೆ ನಾನು ಹೈದರಾಬಾದ್ಗೆ ಹೋಗ್ತಾ ಇದ್ದೀನಿ, because Hyderabad ಅಲ್ಲಿ ಸ್ಟ್ರೀಟ್ ಫುಡ್ ತುಂಬಾ ಚೆನ್ನಾಗಿರುತ್ತೆ ಅಂತ ತುಂಬಾ ಕೇಳಿದ್ದೀನಿ.
One best selling dosa, famous dosa, Tasty.
ಒಂದು ಸಾಕು.
ಒಂದೇ ಇದು ಚಟ್ನಿ ಪುಡಿ. ಅಡುಗೆ ಮಾಡ. ಅಯ್ಯೋ ಸರ್, ತುಪ್ಪನ ಅದು ಎಣ್ಣೆನ?
Oh God.
ಏನದು ಏನದು?
ತುಂಬಾ ಕಮ್ಮಿ ಕಮ್ಮಿ ಆಗ್ತಿದ್ದಾರೆ ಅನ್ಸುತ್ತೆ ನನಗೆ ಇದು.
ಸರ್ಕ್ಯಾಸಮಾ? ಪೀಸ್ ಹಾಕ್ಬಿಟ್ಟು ಕಲ್ಸ್ಬಿಟ್ರು. ಓ, ಏನೋ ಹಾಕಿದ್ರು ಚುತ್ತು. ಓ, ಚಟ್ನಿ ಎಲ್ಲ ಮೊದಲೇ ಹಾಕ್ಬಿಟ್ಟಿರ್ತಾರೆ. So you don't have to use chutney.
Full mix. I don't know what is going to happen in my stomach, I guess. Ramo will try the new one.
What is going to happen? ಏನೋ ನಾಳೆ ಆಪರೇಟ್ ಮಾಡ್ಬೇಕು ಫ್ಲೈಟು ನಾವು. ವಡೆ ತಿಂತಾರೆ, ಅದು ಮೈಸೂರು ವಡೆ ಅಂತೆ.
Which dosa? There are so many dosa.
ತುಂಬ ಇದೆ ಇಲ್ಲಿ. Red colour chutney, white colour chutney.
This is special dosa.
ಇದು ಹೀಗಿದೆ, ಒಳಗೆ ಫುಲ್ಲು ಚೀಸು ಅದು ಇದು ಏನೇನೋ ಹಾಕಿದ್ರು, ನಮ್ಮ ಮುಂದೆನೇ ಹಾಕಿದ್ರು ಏನೋ. ಟ್ರೈ ಮಾಡಿ ನೋಡೋಣ ಇದನ್ನ. Come, try.
Taste, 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 taste.
You taste first. Wait, ಅಲ್ಲಿ hold it, you taste.
It's so nice. Oh, doggy, please move that side. How is it? Is it new taste?
ನಮ್ಮನ್ನೆಲ್ಲರೂ ನೋಡ್ತಿದ್ದಾರೆ ಟೇಸ್ಟ್ ಮಾಡ್ತಿರೋರ್ನ, ಏನು ಹೇಳ್ತಾರೆ ಇವ್ರು ವಿಡಿಯೋದಲ್ಲಿ ಅಂತ.
It's yummy. It's very nice. Actually.
Actually ಚೆನ್ನಾಗಿದೆ.
Honest review, it's very good.
Next ನಾನು ಹೋಗಿದ್ದು known for its beautiful pulao. Pulao ಅಂದರೆ ಬಿರಿಯಾನಿನೇ, ಅವ್ರು ಬಿರಿಯಾನಿನ ಪಲಾವ್ ಥರ ಮಾಡ್ತಾರೆ. ಆ್ಯಂಡ್ ಇಲ್ಲಿ ಅನ್ಲಿಮಿಟೆಡ್ ರೈಸ್ ಕೊಡ್ತಾರೆ. ಇದನ್ನು ಟ್ರೈ ಮಾಡೋಕೆ ಹೋದೆ. Chicken non vegetarian platter. Let me correct that, because ನಾನು ಚಿಕನ್ ಬಿಟ್ಟು ಬೇರೆ ಏನೂ ತಿನ್ನಲ್ಲ. ಇಲ್ಲಿ ನಮಗೆ ತಟ್ಟೆ ಒಳಗೆ ವೆರೈಟಿ ವೆರೈಟಿ ಐಟಮ್ಸ್ ಹಾಕಿದ್ರು. ಅದ್ರ ಮಧ್ಯದಲ್ಲಿ ಅವರ ಸ್ಪೆಷಲ್ ಬಿರಿಯಾನಿ ಪಲಾವ್. ಅಂದರೆ ಎಲ್ಲ ಕಡೆ ಪಲಾವ್ನ ಬಿರಿಯಾನಿ ಅಂತಾರೆ, ಬಟ್ ಇಲ್ಲಿ ಬಿರಿಯಾನಿನ ಪಲಾವ್ ಅಂತಾರೆ. It's like that.
So ಇಲ್ಲಿ ಒಂದು ಡಿಫ್ರೆಂಟ್ ಟೈಪ್ ಆಫ್ ಕರಿ ಇದೆ, ಇಲ್ಲಿ ಡಿಫ್ರೆಂಟ್ ಟೈಪ್ ಆಫ್ ಕರಿ ಇದೆ, ಇಲ್ಲಿ ಪಲಾವ್ ಇದೆ, ಮತ್ತೆ ಇಲ್ಲಿ ಚಿಕನ್ ಏನೋ ಇದೆ, ಮತ್ತೆ ಇಲ್ಲಿ ನಾವು ತೊಗೊಂಬಂದಿರೋ ಡೆಸರ್ಟ್ ಇದೆ. ಇದನ್ನೆಲ್ಲ ಟ್ರೈ ಮಾಡೋಣ. ಡೆಸರ್ಟ್ ಓಪನ್ ಮಾಡಿ ನೋಡೋಣ ಏನಿದು.
This is Juno.
Try ಮಾಡೋಣ ಅದು ಫಸ್ಟು. ಅಡೋಣ. ಓ, ಫೀಲಿಂಗ್ ನೋಡಿ ಹೆಂಗಿದೆ ಗೊತ್ತಾ ಇದು?
Ice cream.
ಓ, ಐಸ್ ಕ್ರೀಮ್ ಇದು.
No.
Ice cream ಥರ. ಎಲ್ಲಿ ಇರಿ. ಗೈಸ್, ಇದು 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 ಅದೇ ಹಸು ಮರಿ ಹಾಕ್ದಾಗ ಬರುತ್ತಲ್ಲ ಗಿಣ್ಣು, ಗಿಣ್ಣಿಗೆ
Okay, it's not bad.
என்னது?
ಗಿಣ್ಣಿಗೆ ಇದಿರುತ್ತಲ್ಲ, ಟೀ ಮೇಲೆ ಹಾಕ್ತಾರಲ್ಲ ಗ್ರೀನ್ ಕಲರ್ದು ಏಲಕ್ಕಿ ಪಾಯಸಗಳು ಹಾಕ್ತಾರಲ್ಲ, ಅದನ್ನ ಪುಡಿ ಮಾಡಿ ಹಾಕ್ಬಿಟ್ಟಿದ್ದಾರೆ ಮೇಲೆಗಡೆ. So when you see this, full ಇದು ಗಿಣ್ಣು ಹಾಲು ಮತ್ತೆ ಫುಲ್ ಏಲಕ್ಕಿ. ಏಲಕ್ಕಿ ಅಂದರೆ ಅದು ಪಾಯಸ ಮೇಲೆ ಹಾಕೋದು. ಗಿಣ್ಣು ಗೈಸ್, ಗಿಣ್ಣು ಬ್ರೋ.
ಅದು ಜಿನ್ನು, ಗಿಣ್ಣು, ಗಿಣ್ಣು ಬಂದು ಜಿನು
ಓ, ಗಿಣ್ಣು ಬಂದು ಜಿಣ್ಣು. ಓ, ಅಷ್ಟೇ.
ಇನ್ ತೆಲುಗು ಅಲ್ಲಿ ಅಷ್ಟೇ. ಅಷ್ಟೇ ಡಿಫ್ರೆನ್ಸ್.
ಸ್ಪೂನಲ್ಲಿ ಯಾಕೆ ತಿಂತಿದೀವಿ ಅಂದ್ರೆ ಇಲ್ಲಿ ಕೈ ತೊಳೆಯಕ್ಕೆ ಜಾಗ ಇಲ್ಲ, ಮತ್ತೆ ಅವ್ರ ನೀಲ್ಸಲ್ಲಿ ಕೈಯಲ್ಲಿ ತಿನ್ನಕ್ಕಂತೂ ಆಗಲ್ಲ ಬಿಡಿ.
ಓಕೆ.
Definitely
ನಿಜಕ್ಕೂ ಚೆನ್ನಾಗಿದೆ.
spicy. It's like donne biryani.
Biryani ತರ ಇದೆಯಾ? ಪಲಾವ್ ಇದು.
Rice, the taste is like similar to donne biryani.
ಯಾವ್ದು ಇದು ಚೆನ್ನಾಗಿದೆ? ಇದೆಲ್ಲ ಟೇಸ್ಟ್ ಮಾಡಿ ನೋಡಿ ಯಾವ್ದು ಚೆನ್ನಾಗಿದೆ.
I'll go with this.
Middle ಸಾಂಬಾರ.
Very nice. Yes.
ನಾನು ಟ್ರೈ ಮಾಡ್ತೀನಿ ಇವಾಗ.
ಓಕೆ, ಫಸ್ಟ್ ಕಬಾಬ್ ತರ ಇದೆಯಲ್ಲ, ಅದ್ರ ಜೊತೆ ತಿಂದು ನೋಡೋಣ. ನಂದೆಲ್ಲ ಸ್ಪೂನು ನಂದಿದ್ದು. ಗರಂ ಮಸಾಲ ಜಾಸ್ತಿ ಹಾಕ್ಬಿಟ್ಟಿದ್ದಾರೆ, ಮಸಾಲ ಮಸಾಲಾನೇ ಇದೆ.
<laughs> ಮಸಾಲ ಮಸಾಲ ಜಾಸ್ತಿ ಆಗ್ತದೆ.
ಸಾಂಬಾರ್.
ಮುದ್ದೆ ಜೊತೆ ಚೆನ್ನಾಗಿರುತ್ತೆ ಇದು, ಸಖತ್ತಾಗಿರುತ್ತೆ.
ಓ, ಸಖತ್ತಾಗಿರುತ್ತೆ
Next level.
ಅಲ್ವಾ? ನಾನು ಮುದ್ದೆ ತಿಂದೆ ಎಷ್ಟೊಂದು ದಿನ ಆಯ್ತು.
Rice,
green colour ನಂಗೆ ಇಷ್ಟ ಆಯ್ತು, green colour sambar.
how is the rice? Rice ಬಗ್ಗೆ ನೀನು ಹೇಳಲೇ ಇಲ್ಲ. I'll go with rice.
Okay, ಬರೀ ರೈಸ್ ತಿಂದು ನೋಡ್ತೇನೆ. ಬ್ರೋ, ಬಿರಿಯಾನಿ ರೈಸ್ ಇದು.
ಅದೇ, it's similar to donne biryani.
But pulao pulao ಅಂತಾರೆ ಇವರು. ಸಕ್ಕತ್ ಊಟ ಅಲ್ಲ ಬ್ರೋ, ಹೊಟ್ಟೆ ತುಂಬ ತಿಂದು ಹೋಗ್ಬೋದು.
Because unlimited rice ಕೊಡ್ತಾರೆ, so no one will go and half stomach.
ಒಂದು ಕಾಂಬೋ ಎಷ್ಟು? 299ಗೆ ಅನ್ಲಿಮಿಟೆಡ್. ಬರೀ ರೈಸು ತಿನ್ಬೋದು. ಹೆವಿ ಫ್ಲೇವರ್ಡ್ ರೈಸ್, ಬರೀ ರೈಸು ತಿನ್ಬೋದು, ಅಷ್ಟು ಚೆನ್ನಾಗಿದೆ.
Andhra is famous for spice, like spicy foods, but
Oh, that's biryani. ವಾ, ಇದೇನ್ ಮೇಲೆ ಅನ್ಕೊಬಿಟ್ಟಿದೆ. You burnt yourself? ಓ, ಹಾಕಿದ್ರು ಚಾಕ್ಲೇಟ್.
it's so creamy.
Creamy creamy.
ಚೆನ್ನಾಗಿದೆಯಾ? Best.
Very nice.
How does it taste?
So chocolatey. Whoever likes chocolate, they love this.
Chocolatey.
ಅಂದರೆ ಅದು ರಸ್ ಬ್ರೆಡ್ನ ಫುಲ್ಲು ಟೋಸ್ಟ್ ಮಾಡಿ ಅದ್ರ ಮೇಲೆ ಚಾಕ್ಲೇಟ್ ಹಾಕೊಂತಾರೆ, ನಂಗೆ ಇರುತ್ತೆ. ಅಯ್ಯೋ, ಹೊಗೆ ಟೀ, ಹೊಗೆ ಹಾಕ್ಸ್ಕೊಂಡಿರೋ ಟೀ,
ಒಂದು ಒಳ್ಳೆ ಹೊಗೆ ಹಾಕಿಸ್ಕೊಂಡಿರೋ ಟೀ ಕುಡ್ದು, ಆಮೇಲೆ ಮುಂದೆ ಒಳ್ಳೆ ಬಾರ್ಬಿಕ್ಯೂ ತಿಂದು, ಆ ಕಡೆ ಈ ಕಡೆ ಮತ್ತೆ ಇನ್ನೊಂದು ಪ್ಲೇಟ್ ದೋಸೆ ತಿಂದು, ಮತ್ತೆ ಇಲ್ಲಿ ಏನೋ ಒಂದು ವೈಟ್ ಕಲರ್ದು ಜ್ಯೂಸ್ ಕುಡ್ದು, ಹಾಗೆ ರೋಡಲ್ಲಿ ಮಾಡಿರುವಂತ ಕೇಕ್ ಎಲ್ಲ ನೋಡ್ಕೊಂಡು ನೆಕ್ಸ್ಟ್ ಏನ್ ತಿನ್ನೋಣ ಅಂತ ಯೋಚನೆ ಮಾಡ್ತಾ ಇದ್ವಿ.
ರಬ್ಡಿ ಸಾಂಗ್ ಬರ್ತಿದೆ. ನಾನು ಇಲ್ಲಿ ಯಾರು ಸಾಂಗ್ ಹಾಕ್ತಿರೋದು ಅಂಗಡಿಯವರು ಅನ್ಕೊಂಡಿದ್ದೆ, ನೋಡಿದ್ರೆ ಇಲ್ಲಿರೋ ಸ್ಕೂಟಿ. ಕೇಳಿಸ್ತಿದ್ಯಾ?
ಹಾ.
ಇಷ್ಟೊತ್ತು ಮ್ಯೂಸಿಕ್ ಬರ್ತಿದೆ.
ಹೌದು.
ಅಂಗಡಿಯವ್ರು ಹಾಕಿರೋದು ಅನ್ಕೊಂಡಿರ್ತೀರಾ. ಇಲ್ಲಿರೋ ಓಲಾ ಸ್ಕೂಟರು ಅದರಲ್ಲಿ.
ಓ ಗಾಡ್, ಆಪ್ಷನ್ ಇದೆಯಾ ಇದರಲ್ಲಿ?
ಸೊ ನೈಸ್.
ರಸ್ತೆಯಲ್ಲೇ ಕುನಾಫಾ ಸಿಕ್ತು. ಏನೋ ಕುನಾಫಾ ಟೋಸ್ಟ್ ತಿನ್ನೋಣ ಅಂತ ಹೋದ್ವಿ.
Mini cream kunafa.
Creamy.
Cheese pull ಥರ, ಚೀಸ್ ಪುಲ್ ಥರ ಎಲ್ಲ ಕ್ರೀಮಿ ಕ್ರೀಮಿ ಆಗಿದೆ. ಈ ಕಡೆ ಬನ್ನಿ. ಹಾಲು ಹಾಲು ತಿಂದಂಗಿದೆ.
Milk.
ಚೆನ್ನಾಗಲ್ಲ?
Fine, okay.
ಇವಾಗ ನಾವು ನೆಕ್ಸ್ಟ್ ಲಕ್ಸುರಿ ಫುಡ್ ಐಟಮ್ ಹತ್ರ ಹೋಗೋಣ. Let's see if luxury food item can keep up with this street food. ಈ ಲಕ್ಸುರಿ ಹೋಟೆಲ್ ವೈಬೇ ಬೇರೆ. ಕ್ಯಾಬ್ ಡೋರ್ ತೆಗಿಯೋಕೊಬ್ರು ಬಂದು ನಿಂತ್ಕೊಂಡ್ರು. ಅಲ್ಲಿ ನಾವು ಸ್ವಲ್ಪ ಎಕ್ಸ್ಪ್ಲೋರ್ ಮಾಡಿ ಆ ಕಡೆ ಈ ಕಡೆ ಹೋಗಿ ಮೇಲಿಂದ ಎಲ್ಲ ನೋಡಿ, it was very beautiful vibe. ಇಲ್ಲಿ ಫುಡ್ ಕೋರ್ಟ್ ಒಳಗೆ ಹೋದ್ವಿ.
This is the ice bath that
ಬಂದ ತಕ್ಷಣ ಇಲ್ಲಿದ್ದು ಜ್ಯೂಸ್ ತೊಗೊಳ್ಳೋಣ ಅಂತ ಫಸ್ಟ್ ಜ್ಯೂಸ್ ತೊಗೊಂಡೆ. Maybe this is welcome drink, I don't know ಏನು ಡ್ರಿಂಕು. ಒಂದು ಸ್ವಲ್ಪ ವಾಟರ್ ಮೆಲನ್ ಜ್ಯೂಸ್ ತೊಗೊಂಡೆ. ತೊಗೊಂಡು ಹಾಗೆ ಏನೇನು ತಿನ್ಬೋದು ಅಂತ ಒಳಗೋಗಿ ನೋಡಿದೆ.
ಕುಡ್ಕೊಂಡು ಕುಡ್ಕೊಂಡು ಹೋಗೋಣ. Let's go.
ಎಂಟ್ರೆನ್ಸಲ್ಲಿ ಫುಲ್ ಸ್ಟಾರ್ಟರ್ಸ್ ಇತ್ತು. ಮತ್ತೆ ಎಂಟರ್ ಆಗಿದ ತಕ್ಷಣ ಫಸ್ಟ್ ಕಾಣಿಸಿದ್ ನನಗೆ ಪಾನಿಪುರಿ. ವಾವ್, ಪಾನಿಪುರಿನ ಟ್ರೈ ಮಾಡಲೇಬೇಕು. ಬಟ್ ಸ್ವಲ್ಪ ಊಟದ ಕಡೆ ನೋಡೋಣ. ಒಂದು ಕಡೆ ಫುಲ್ Panipuri ಅಂದರೆ ಇನ್ನೊಂದು ಕಡೆ ಊಟ, ಮತ್ತು ಈ ಕಡೆ full salads.
Sorry. ಮತ್ತೆ ಇಲ್ಲಿ you have
Oh my God, so nice. ಮತ್ತೆ ಮಧ್ಯದಲ್ಲಿ desserts.
almost all fruit salad, ಅದು ಇದು ಈ ಮೊಸರಿದೆ. ಇಲ್ಲಿ ಫುಲ್ ಫ್ರೂಟ್ಸ್ ಇದೆ ಇಲ್ಲಿ. ಮತ್ತೆ ಇಲ್ಲಿ ಫುಲ್ಲು ವೆಜಿಟೇಬಲ್ಸ್, ಮತ್ತೆ ಇಲ್ಲಿ salad options, full salad options ಇದೆ. ಡೆಸರ್ಟ್ಸಲ್ಲಿ we have gulab jamun, we have something, something, I don't know, cake, cake, cake. Good, good. ನಾವೇನು ಟ್ರೈ ಮಾಡೋಣ? ಇದು ರಸಮ್ಮ. ಇಲ್ಲಿ ಬರ್ತಿದ್ದಾರೆ ಮೂರು ದಾಲ್ ರೈಸ್ ಮತ್ತು chicken pulao. This one is ಇದೇನಿದೆ, ಇದು ಏನೋ ಗೊತ್ತಿಲ್ಲ. ಇದು ಪಾಸ್ತಾ, ಇದು ನೂಡಲ್ಸ್, ಇದ್ರ ಜೊತೆ ಇದು ವೆಜಿ, ಇದು ಸಮಥಿಂಗ್, ಇದು ಬಿರಿಯಾನಿ, ಇದು ಗೊತ್ತಿಲ್ಲ, ಇದು ಖಾಲಿ ವೈಟ್ ರೈಸ್ ಯಾಕೋ ಒಂಥರ ಇದೆ. ಇದು chicken, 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 chicken. ಇದನ್ನು ಟ್ರೈ ಮಾಡೋಣ. ಸೀಟ್ವರೆಗೂ ಬಿಟ್ಟು ಹೋಗಿ ಬರ್ತಾರೆ. Thank you. ಏನು ತೊಗೊಬೇಕು ಅಂತ ಗೊತ್ತಾಗಲ್ಲ, ಸೊ ಎಲ್ಲ ಮಿಕ್ಸ್ ತೊಗೊಂಡು. What is this? This one, I don't know what it is. ಇದನ್ನು ಚಿಕನ್ ಇದು, ಇದನ್ನು ಚಟ್ನಿ ಜೊತೆ ಟ್ರೈ ಮಾಡೋಣ. ಸಖತ್ತಾಗಿದೆ. It's like chicken nuggets cum kebab.
ಇದೇನು ಗೊತ್ತಿಲ್ಲ, ವೆಜಿಟೇರಿಯನಾ ಚಿಕನ ಗೊತ್ತಿಲ್ಲ. Fish surprise attack. Pulao is horrible, ಚೆನ್ನಾಗಿಲ್ಲ, ಸಪ್ಪೆ ಸಪ್ಪೆ ಇದೆ. ಏನು ಪಲಾವ್ ಇದೆ? ಹೊರಗಡೆ ಬಂದು ತಿನ್ಬೇಕು ಇವ್ರದ್ದು ಪಲಾವ್ ಸಖತ್ತಾಗಿತ್ತು. ಬಿರಿಯಾನಿನೂ ಅಷ್ಟಕ್ಕಷ್ಟೇ, but sambar is so yummy. ಇಲ್ಲಿ ಬಂದು ಬಂದು ಕೇಳ್ತಾರೆ ಡೈನಿಂಗ್ ಎಕ್ಸ್ಪೀರಿಯನ್ಸ್ ಹೇಗಿದೆ, ಹಾಗೆ ಹೀಗೆ ಅಂತ. ಮತ್ತು ನೀವು ತಿಂದು ತಿಂದು ಸೈಡಲ್ಲಿ ಇಟ್ಟಾಗೆ ಖಾಲಿ ತಟ್ಟೆ ಇಟ್ಟರೆ ಅದನ್ನು ಬಂದು ಕ್ಲಿಯರ್ ಮಾಡ್ತಾ ಇರ್ತಾರೆ. That's one good thing. ಮಕಾಸುರಿ ಒಂದಿನ ತಿಂದು ತಿಂದು ನಾನು ಬ್ಲಾಸ್ಟ್ ಆಗಿಬಿಡ್ತೀನಿ ಅನ್ಸುತ್ತೆ.
ಜೆನ್ಯೂನ್ಲಿ ಸ್ಪೀಕಿಂಗ್, ನನಗೆ ಇಲ್ಲಿನ ಫುಡ್ಗಿಂತ ಹೊರಗಡೆ ಫುಡೇ ತುಂಬ ಇಷ್ಟ ಆಯಿತು. ಯಾಕೆ ಅಂದರೆ ಇಲ್ಲಿನ ಫುಡ್ ಅಷ್ಟೊಂದು ಚೆನ್ನಾಗಿರಲಿಲ್ಲ. I feel like the winner of this challenge is street food. Street food was very very good. ಇನ್ಮೇಲಿಂದ ನನ್ನ ಕಾಂಟೆಂಟ್ ಸ್ಯಾಟರ್ಡೇ ಮತ್ತು ವೆಡ್ನೆಸ್ಡೇ ಅಪ್ಲೋಡ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಿದ್ದೀನಿ. Let me know in the comment section ಏನು ಮಾಡೋಣ.